ಆತ್ಮೀಯರೇ, ಬೆಳಗಿನ ಜಾವದ ಪ್ರೀತಿಯ ಶರಣು ಶರಣಾರ್ಥಿ ಶುಭಾಶೀರ್ವಾದಗಳು. ನಾನು ಪದೇ ಪದೇ ಹೇಳ್ತಿರ್ತೀನಲ್ಲ, ನನ್ನ ಬದುಕಿನ ಉದ್ದಕ್ಕೂ ರಂಗರಂಗಿನ ಕಹಾನಿಗಳು ತುಂಬಿವೆ. ಹೇಳಬೇಕಂದ್ರೆ ನಾನು ಹೇಳಬಾರದ, ನೀವು ಕೇಳಬಾರದ ಅನೇಕ ಕಹಿ ಸತ್ಯ ಘಟನೆಗಳು ನನ್ನ ಈ ನೆನಪಿನ ಬ್ಯಾಂಕಿನೊಳಗೆ, ನೆನಪಿನ ಕೊಠಡಿಯೊಳಗೆ ತುಂಬಿವೆ. ಅದರಲ್ಲಿ ಕೆಲವೊಂದಿಷ್ಟನ್ನು ನಿಮ್ಮ ಕೂಡ ಹಂಚ್ಕೋಬೇಕು ಅಂತ ಎಷ್ಟೋ ವರ್ಷಗಳ ತವಕ. ಆದರೆ ನಾ ಹೇಳಿಕೊಳ್ಳಲಾರೆ ಅನಿಸಿತ್ತು. ಯಾಕಂದರೆ ನನಗೆ ಹೇಳಲು ಮುಜುಗರ. ಖಂಡಿತವಾಗಿಯೂ ಕೇಳಿದರೆ ನೀವು ಕೂಡ ಮುಜುಗರ ಪಡ್ತೀರಿ ಅನ್ನೋ ಅನಿಸಿಕೆ. ಇದು ಎರಡು ಸಾವಿರದ ಎಂಟನೇ ಇಸ್ವಿಯೊಳಗೆ ನಮ್ಮೂರ ಕಾಲೇಜಿನೊಳಗೆ ನಾನು ಪ್ರಾಧ್ಯಾಪಕ ಮತ್ತು ಕ್ರೀಡಾ ವಿಭಾಗದ ಜವಾಬ್ದಾರಿ ಹೊತ್ತ ಸಮಯದೊಳಗೆ ಆದಂಥ ಘಟನೆ ಇದು. ನಾನು ನಿವೃತ್ತಿಯಾಗೇನೀಗ, ಪ್ರಾಧ್ಯಾಪಕ ವೃತ್ತಿಯಿಂದ ನಿವೃತ್ತಿಯಾಗೇನಿ. ನಿವೃತ್ತಿಯಾಗಿ ಹದಿಮೂರು ವರ್ಷ ಆಯಿತು. ಇವತ್ತು ಹೇಳಬೇಕನ್ನೋ ಒಂದು ಧೈರ್ಯ ಬಂದಿದೆ. ಯಾಕಂದ್ರೆ ಅವತ್ತು ಹೇಳಿದ್ರೆ, ಆವಾಗ ಹೇಳಿದ್ರೆ ಅಥವಾ ಹಿನ್ನ ಒಂದು ಹಿಂದಿನ ಒಂದು ಎರಡು ಮೂರು ವರ್ಷದೊಳಗೆ ನಿಮಗೆ ಒಂದು ಹೇಳಿದ್ರೆ ನೀವು ಖಂಡಿತ ಮುಜುಗರ ಪಡ್ಕೊತಿದ್ರಿ. ಆದ್ರೆ ಇಂಥ ಘಟನೆಗಳನ್ನು ನಾನಿವತ್ತು ಹೇಳಿದ್ರಪ್ಪ ಅಂದ್ರೆ ನನಗೂ ಕೂಡ ಸ್ವಲ್ಪ ಮುಜುಗರದ, ಆದ್ರೆ ನೀವು ಯಾರ ಮುಜುಗರ ಪಟ್ಕೊಳ್ಳೋದಿಲ್ಲ ಖಂಡಿತ. ಯಾಕಂದರೆ ಕಾಲ ಬದಲಾಗಿದೆ. ನಾವು ಎಲ್ಲವನ್ನು ಹದಿನೈದು ಇಪ್ಪತ್ತು ವರ್ಷಗಳಿಂದ ಹೇಳಿದರೆ ಮುಜುಗರ ಪಡಬೇಕಾದಂಥ ಸಂಗತಿಗಳು ಇವತ್ತು ಮುಜುಗರ ಪಡದೇ ಇರುವ ಸಂಗತಿಗಳಾಗಿ ಬಿಟ್ಟಿವೆ. ನೇರವಾಗಿ ವಿಷಯಕ್ಕೆ ಬರೋದಾದರೆ, ಎರಡು ಸಾವಿರದ ಎಂಟನೇ ಇಸ್ವಿ ಮಾರ್ಚ್ ತಿಂಗಳ ನಮ್ಮ ಕಾಲೇಜಿನ ವಾರ್ಷಿಕ ಸ್ನೇಹ ಸಮ್ಮೇಳನ, ಗ್ಯಾದರಿಂಗ್ ಅಂತ ಏನಂತೀವಲ್ಲ, ಗ್ಯಾದರಿಂಗ್ ನಡೆದಿತ್ತು. ಬೆಳಗಿನಿಂದ ಎಲ್ಲ ಹುಡುಗ ಹುಡುಗಿಯರು ತುಂಬ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು, ಪಡ್ಡೆ ಹುಡುಗ ಹುಡುಗಿಯರ ಕತೆಗೆ ಏನು ಕೇಳೋದು, ತಮ್ಮ ಧಿಮಾಕನ್ನು, ತಮ್ಮ ಯೌವನದ ಹಮ್ಮಿಕೆಯನ್ನು ಮೆರಿಲಿಕ್ಕೆ ಅದೊಂದು ಪ್ರಸಂಗ ಇರ್ತಾವೆ ಗ್ಯಾದರಿಂಗ್ ಅನ್ನೋದು. ಎಲ್ಲ ಧೂಮ್ ಧಾಮ್ ನಡೆದದ್ದು. ಹುಡುಗಿಯರು ಲವಲವಿಕೆಯಿಂದ ಅತ್ಲಾಗಿತ್ತ ಓಡಾಡ್ತಿದ್ರು, ಹುಡುಗರ ತಲೆ ಕೆಡಿಸ್ತಿದ್ದು. ನಾನು ಕಾಲೇಜಿನೊಳಗೆ ಶಿಸ್ತಿನ ಸಿಪಾಯಿ. ನಾನು ತುಂಬ ಕಟ್ಟುಪಾಡುಗಳನ್ನು ನನಗೆ ಹಾಕ್ಕೊಂಡು ಮತ್ತೊಬ್ಬರಿಗೂ, ಆ ನಮ್ಮ ವಿದ್ಯಾರ್ಥಿಗಳು ಕೂಡ ತುಂಬ ಕಟ್ಟುಪಾಡುಗಳನ್ನು ಹಾಕಿರೋ ವ್ಯಕ್ತಿ ನಾನು. ಕಾಲೇಜಿನಲ್ಲಿ ಹುಡುಗರು ತಪ್ಪು ಮಾಡಿದರೆ ಬಡಿತಕ್ಕಂಥವ ನಾನು ಮತ್ತು ನಮ್ಮ ಸಹೋದ್ಯೋಗಿ ಪ್ರೊಫೆಸರ್ ತೆಲಸಂಗವರಿಷ್ಟೇ. ನಾವಿಬ್ಬರೇ ಬಡಿಯೋದು ಹುಡುಗರನ್ನು ಏನಾದರೂ ತಪ್ಪು ಮಾಡಿದರೆ. ತಂಬಾಕು ಹಾಕೊಂಬಂದ್ರೆ, ಕಿಮಾಮ್ ಹಾಕೊಂಬಂದ್ರೆ, ಹುಡುಗಿಯರಿಗೆ ಚುಡಾಯಿಸಿದ್ರೆ, ಏನಾದರೂ ಕಿತಾಪತಿ ಮಾಡಿದರೆ ಹಿಡ್ಕೊಂಡು ಹೋಗಿ ಧಾನ್ನ ಧಾನ್ನ ಕಪಾಳಕ್ಕೆ ಬಾರಿಸೇ ಬಿಡ್ತಿದ್ವಿ ನಾವಿಬ್ಬರು. ಅದನ್ನು ನಾನು ಹೆಚ್ಚು, ನಮ್ಮ ತೆಲಸಂಗ ಸರ್ಕ್ಕಿಂತ ನಾನು ಹೆಚ್ಚು. ಆಯಿತು, ನಾನು ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಿದ್ದೆ. ಆ ಹೊತ್ತಿನಾಗ ಒಬ್ಬ ಹುಡುಗ ಹುಡುಗಿ ಸ್ವಲ್ಪ ಸಂಶಯಾತ್ಮಕ ಇದ್ರೊಳಗೆ ಸೊನ್ನೆಗಳನ್ನು ಮಾಡೋದು, ಇದನ್ನು ಮಾಡೋದು ಅವೆಲ್ಲ ಸೂಕ್ಷ್ಮವಾಗಿ ಗಮನಿಸಿದೆ. ಆ ಕೂಡಿದ ಗುಂಪಿನೊಳಗೆ ಒಂದು ಮನೋರಂಜನಾ ಕ್ರೀಡೆಗಳು ನಡೆದಿದ್ದು, ಅದರೊಳಗೆ ಆಕೆ ಏನೇನೋ ಸೊನ್ನೆ ಮಾಡ್ತಿದ್ದು, ಇವನು ಪ್ರತಿ ಸೊನ್ನೆ ಮಾಡ್ತಿದ್ದ. ಮುಂದೆ ನಾನು ಕ್ರೀಡಾ ಚಟುವಟಿಕೆಗಳ ಉಸ್ತುವಾರಿಯನ್ನು ನೋಡ್ತಾ ನೋಡ್ತಾ ನಿಂತಾಗ ಇವರಿಬ್ಬರು ಕೂಡಿಕೊಂಡು ನಮ್ಮ ಮೇಲಂತಸ್ತಿನ ಕೊಠಡಿಯೊಳಗೆ ಹೋಗಿದ್ದನ್ನು ನಾನು ನೋಡಿದೆ. ಬರೀ ಹನ್ನೊಂದು ಗಂಟೆ, ಬೆಳಗಿನ ಹನ್ನೊಂದು ಗಂಟೆ ರೀ ಇದು. ನನಗೆ ಉಪೇಕ್ಷೆ ಮಾಡಲಿಲ್ಲ. ಇವ್ರು ಏನು ಮಾಡ್ತಾರೆ ನೋಡಬೇಕು ಅಂತ ತಿಳ್ಕೊಂಡು ಎರಡು ನಿಮಿಷದೊಳಗೆ ಕ್ರೀಡಾ ಉಸ್ತುವಾರಿಯನ್ನು ಮತ್ತೊಬ್ಬ ಸಹೋದ್ಯೋಗಿಗೆ ಹಚ್ಚಿ ನಾನು ಮೇಲಕ್ಕೆ ಹೋದೆ. ಮೆಲ್ಲಗೆ ಕಾಲಿಡ್ತಾ ಸಪ್ಪಳಾಗದಂತೆ. ವಿಚಿತ್ರ ಅಂದರೆ ಲಾಕ್ ಮಾಡದೇ ಇರುವ, ಬಾಗಿಲು ಹಚ್ಚಿದ್ರು ಆದ್ರೆ ಲಾಕ್ ಮಾ ಅವಕ್ಕೆ ಕೀಲಿ ಹಚ್ಚಿರಲಿಲ್ಲ, ಚಿಲಕ ಹಚ್ಚಿರಲಿಲ್ಲ. ಅಂಥ ಕೊಠಡಿ ಒಳಗೆ ಹಾಕಿದ ಬೆಂಚ್ ಮೇಲೆ ಆ ಹುಡುಗ ಹುಡುಗಿ ರತಿ ಕ್ರೀಡೆಯಲ್ಲಿ ತೊಡಗಿದ್ದು ರೆಡ್ ಹ್ಯಾಂಡಾಗಿ ಸಿಕ್ಬಿಟ್ರು ನಮಗೆ. ಸಿಟ್ಟಿಗೆದ್ದು ಇಬ್ಬರನ್ನು ಹೊಡೆದ್ಬಿಟ್ಟೆ. ಇಬ್ಬರನ್ನು ಹೊಡೆದು ಭಾಳ ಸಿಟ್ಟು ಬಂತು ನನಗೆ. ಇಂಥವೆಲ್ಲ ಸಹಿಸ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಈ ವಯಸ್ಸಿನೊಳಗೆ ಹೀಗೆಲ್ಲ ಮಾಡೋದು ಅದು ಸಹಜ. ಹಂಗೆ ತಿಳಿದು ನೋಡಿದ್ರೆ ಸಹಜ. ಅದು ಸಹಜ ಅಂದ್ರೆ ಹೆಂಗೆ ಬಿಡ್ಲಿಕ್ಕಾಗತ್ತೆ? ನನಗರ ಇಂಥ ಹಿಡಿಸ್ತಿದ್ದಿಲ್ಲ. ಹೊಡೆದೆ, ಕೈ ನುಸ್ಮಟ್ಟು ಹೊಡೆದೆ, ಕೈ ನುಸುಮಟ್ಟು ಹೊಡೆದೆ. ಆ ಹುಡುಗ ಅಳಾಕತ್ತಿದ್ದ. ಆ ಹುಡುಗಿ ಹೊಡೆಸ್ಕೊಂಡು ಲಗುನ ಓಡಿಬಿಡ್ತು. ಆ ಹುಡುಗಿಯ ತಂದೆ ನನಗೆ ಪರಿಚಿತ ಇದ್ದ. ಇಮಿಡಿಯೇಟ್ಲಿ ಫೋನ್ ಮಾಡಿದೆ, ನಿಮ್ಮ ಹುಡುಗಿ ಸ್ವಲ್ಪ ಬುದ್ಧಿ ಹೇಳ್ರಿ, ಹಿಂಗೆ ಮಾಡ್ಯಾಳ ಅಂದ್ಬಿಟ್ಟಿದ್ದ ನೇರ ನೇರವಾಗಿ. ವಿಚಿತ್ರ ಅಂದ್ರೆ ಶಾಕ್ ನೀಡ್ತಕ್ಕಂಥ ಆ ತಂದೆಯ ಮಾತುಗಳನ್ನು ಕೇಳಿ ಬಹಳ ಕೆಟ್ಟ ಅನಿಸ್ತು. ಗುರುಗಳ, ನೀವು ಈ ನೈತಿಕ ಪೊಲೀಸ್ಗಿರಿ ಮಾಡೋದು ಸ್ವಲ್ಪ ಕಡಿಮೆ ಮಾಡಿರಿ, ಅಲ್ಲ ಹುಡುಗರು ಇರುವ ಹಂಗೆ ಹ್ಞೂ ಅಂತೂ ಉಡಾಪೆ ಮಾತಾಡಬೇಕಾ, ನೈತಿಕ ಪೊಲೀಸ್ಗಿರಿ ಬಿಡಬೇಕಂತ ನಾನು. ಹ್ಞೂ ನನಗೆ ಉತ್ತರ ಕರ್ನಾಟಕದ ಆಡು ಭಾಷೆಯೊಳಗೆ ಅವತ್ತಾದಂಥ ಭಾವನೆಗಳನ್ನ ಹೇಳಬೇಕಂದ್ರೆ ನೀನು ಅವನ ಎಂಥ ತಂದಿಲ್ಲ ನೀನು ಮಗನ ಅನಬೇಕು, ಚೀರಿ ಹೇಳಬೇಕನ್ನಿಸ್ತು ಇವು ಅವನ ಅಂತ ತಿಳ್ಕೊಂಡು. ಆದ್ರೆ ಕೆಲವು ಮಾತುಗಳು ಮಾತಾಗೇ ಉಳಿಯುತ್ತವೆ, ಬಾಯಿ ಬಿಟ್ಟು ಹೊರಗೆ ಬರೋದಿಲ್ಲ. ಜಗತ್ತಿನಲ್ಲಿ ಇಂಥ ತಂದೆ ತಾಯಿಗಳು ಇರ್ತಾರ ಅಂತ ಅನಿಸಿದ್ದು ಅವತ್ತೇ ನನಗೆ. ಹ್ಞೂ ನಿಮಗೂ ಅನ್ನಿಸ್ತದಲ್ಲ ಈಗ ಈ ಮಾತನ್ನು ನನಗೆ ಕೇಳಿದ್ರೆ? ಕತೆ ಇಲ್ಲಿಗೆ ಮುಗಿಲಿಲ್ಲ ರೀ, ಇದು ಕತೆ ಇಲ್ಲಿಗೆ ಮುಗಿಲಿಲ್ಲ. ನನಗೆ ಭಾಳ ಮನಸ್ಸಿಗೆ ಬೇಜಾರಾಗಿತ್ತು. ಉಳಿದ ಚಟುವಟಿಕೆಯೊಳಗೆ ನನ್ನ ಮನಸ್ಸು ಪೂರ್ಣ ಪಾಲ್ಗೊಳ್ಳಲೇ ಇಲ್ಲ. ಹೇಗೋ ಒಂದು ಹಂತದ ಮನರಂಜನಾ ಕಾರ್ಯಕ್ರಮ ಮುಗಿದು ಇನ್ನೇನು ಸಂಜೆ ಗ್ಯಾದರಿಂಗಿನ ಅನೇಕ ಸ್ಟೇಜ್ ಮೇಲೆ ನಾಟಕ ಅವು ಇವು ಡಾನ್ಸು ಎಲ್ಲ ಇರಬೇಕಲ್ಲ. ಆವಾಗ ಎರಡು ಗಂಟೆಗೆ ಎಲ್ಲರೂ ಊಟ ಮಾಡಿ ಹೋದೆವು. ಆಗ ನಾನಿನ್ನೂ ಆಯುರ್ವೇದಿಕ್ ಪ್ರಾಕ್ಟೀಸ್ ಮಾಡ್ತಿದ್ದೆ. ದೊಡ್ಡ ವೈದ್ಯ, ಸಾಕಷ್ಟು ಜನ ಪಾಳಿ ಹಚ್ಚಿ ಕೂಡ್ತಿದ್ರು.
ಆಯಿತು, ಮನೆಗೆ ಬಂದೆ, ಊಟ ಮಾಡಿದೆ. ಇನ್ನೇನು ಸ್ವಲ್ಪ ರೆಸ್ಟ್ ತೊಗೋಬೇಕು ಅನಿಸಿತ್ತು, ಯಾಕಂದ್ರೆ ಮತ್ತೆ ಬೇಗ ಹೋಗ್ಬೇಕಲ್ಲ ಕಾಲೇಜಿಗೆ ಅಂತ ತಿಳ್ಕೊಂಡು. ನನ್ನಿಂದ ಹೊಡಿಸಿಕೊಂಡು ಹತ್ಕೊಂತ ಹೋದ ಹುಡುಗ ನನ್ನ ಭೇಟಿ ಬಂದ. ನಾನು ಅವನು ನೋಡಿದೆ, ಮತ್ತ್ಯಾಕೆ ಬಂದೆ ಮಗನ ಅಂದೆ. ಅಳಕತ್ತಿದ. ಆಯ್ತಲ್ಲ, ಮತ್ತು ಇನ್ನೇನು ಹತ್ರ ಏನು ಬರ್ತದೆ, ಮಾಡಿಯಲ್ಲ ತಪ್ಪು. ಹ್ಞೂ ನಾನು ನಿಂದು ವರಸೆ ಗಮನಿಸ್ತಾ ಇದ್ದೆ, ಹ್ಞೂ ಸಿಕ್ಕಿ ಬಿದ್ದೆ, ಇದೆಲ್ಲ ಯಾಕೋಪ್ಪ ಹ್ಞೂ ಅಂತ ಕೇಳಿದೆ. ಮತ್ತು ಒಳಗತ್ತಿದ. ಮತ್ತು ಒಳಗತ್ತಿದ ಮೇಲೆ ಯಾಕೆ ಅಂತಂದೆ. ಗುರುಗಳ ಆಕೆ ನನಗೆ ಚಾಲೆಂಜ್ ಕೊಟ್ಟಿದ್ಲು, ಹುಡುಗಿ ಚಂದನ ಹುಡುಗಿ, ಬುಟ್ಟಿ ಹಾಕ್ಕೊಂಡೇ ಬಿಡಬೇಕು ಅಂತ ತಿಳ್ಕೊಂಡು ನಾನು ಭಾಳ ದಿವಸದಿಂದ ಗಮನಿಸ್ತಾ ಇದ್ದೆ. ಒಂದೆರಡು ಸರಿ ನಾವಿಬ್ಬರು ಕೂಡಿದ್ದೆವು ಕೂಡ. ಆಕೆ ಒಮ್ಮೆ ಹಾಗೆ ನನಗೆ ಚಾಲೆಂಜ್ ಕೊಟ್ಟಿದ್ಲು, ನನ್ನ ಕೂಡ ಎರಡು ತಾಸು ರಮಿಸಬೇಕು ಅಂತ ತಿಳ್ಕೊಂಡು. ಅದಕ್ಕೆ ನಾನು ಈ ಎರಡು ವಯಾಗ್ರ ತಗೊಂಡು ನಾನು ಅವಳ ಜೊತೆ ಕೂಡಿದ್ದೆ ಗುರುಜಿ ಅಂದ. ಲಬಲಬೋ ಅನ್ಕೋಬೇಕನ್ಸುತ್ತೆ ನನಗೆ. ಎರಡು ವಯಾಗ್ರ, ಹತ್ತೊಂಬತ್ತು ವರ್ಷದ ಹುಡುಗ, ಏನಂತೀರಿ ಇದಕ್ಕೆ? ಇದನ್ನು ನಾನು ಹೇಳಕ್ಕೆ ಇವತ್ತು ಮುಜುಗರ ಅನ್ನಿಸ್ತಾ ಇಲ್ಲ. ಆಯಿತು, ಮತ್ತೆ ಅದಕ್ಕೆ ಕೌಂಟ್ರ್ ಮೆಡಿಸಿನ್ ಕೊಟ್ಟೆ, ಕೌಂಟ್ರ್ ಮೆಡಿಸಿನ್ ಕೊಟ್ಟೆ, ಹೆಚ್ಚು ನೀರು ಕುಡಿ ಅಂದೆ, ಏನೇನೋ ಮಾಡಿದೆ ಕಸರತ್ತು. ಯಾಕಂದರೆ ನನ್ನೊಂದು ಚಟ, ನನ್ನ ಹತ್ತಿರ ಬಂದಂಥ ಯಾವುದೇ ಪೇಷಂಟ್ ಇರಲಿ, ಆ ನಂತರ ಸಮಸ್ಯೆಗಳನ್ನು ಹೊತ್ತು ತಂದಂಥ ಸಾಧಕ ವರ್ಗ ಇರಲಿ, ಅವರಿಗೆ ಪರಿಣಾಮ ಸಿಗಲೇಬೇಕು ಅನ್ನೋದು ನನ್ನ ಹಠ. ಆಯಿತು, ಒಂದು ತಾಸು ಬೇಕಾಯಿತು ಅವನ ನಿಮಿರಿದ ಶಿಶ್ನ ಇಳಿಬೇಕಾದ್ರೆ. ಬಹಳ ಸಮಾಧಾನಗೊಂಡ, ಕಾಲಿಗೆ ಬಿದ್ದ. ನಾ ಇನ್ನೊಮ್ಮೆ ಮಾಡಿಬಿಡಂತ ನಾ ಹೇಳಲಿಲ್ಲ, ಯಾಕಂತಂದ್ರೆ ಅವರಪ್ಪ ಹೇಳಿದ್ದನ್ನು ನಾನು ಗುಣಗುಣಿಸ್ತಿತ್ತು. ಇಂಥ ತಂದೆ ತಾಯಿಗಳಿರುವಾಗ ಮಕ್ಕಳು ಮತ್ತೆ ಹೆಂಗಿರ್ಲಿಕ್ಕೆ ಸಾಧ್ಯದ ಅನ್ನೋ ನಿರಾಶೆನೂ ಆಗಿತ್ತು. ಆಯಿತು, ಇದು ಇಷ್ಟಕ್ಕೂ ಮುಗಿಲಿಲ್ಲ. ಮುಂದೆ ನಾನು ರಿಟೈರ್ಡ್ ಆದೆ. ರಿಟೈರ್ ಆದಮೇಲೆ ನಾನೀಗ ಹದಿಮೂರು ವರ್ಷ ರಿಟೈರ್ಮೆಂಟ್ ಆಗಿ ತೀರ ಮೂರ್ನಾಲ್ಕು ವರ್ಷಗಳ ಹಿಂದೆ ಆ ಹುಡುಗ ತೀರ್ಕೊಂಡ. ಅದು ಕಥೆ. ತೀರ್ಕೊಂಡ. ಯಾತಕ್ಕ ಅಂತ ಮಂದಿಗೆ ಗೊತ್ತಾಗಿಲ್ಲ, ಆದರೆ ನನಗೆ ಗೊತ್ತಾತು. ಬರೀ ಇಪ್ಪತ್ತೆಂಟು ವಯಸ್ಸು, ಬರೀ ಇಪ್ಪತ್ತೆಂಟು ವಯಸ್ಸಿಗೆ ತೀರ್ಕೊಂಡ. ಅವತ್ತು ನನ್ನ ಕೈಯ ಸಿಕ್ಕಿದ್ದ ವಯಾಗ್ರತ, ಇನ್ನೂ ಮದುವೆ ಆಗಿರಲಿಲ್ಲ. ಇಪ್ಪತ್ತ್ನಾಲ್ಕು ವಯಸ್ಸಿನವರೆಗೂ ಆತ ವಯಾಗ್ರ ತೆಗೆದುಕೊಂಡು ಮದುವೆ ಇಲ್ಲದೆ ಅನೇಕ ಹುಡುಗಿಯರ ಸಂಪರ್ಕ ಪಡೆದಿದ್ದ. ಇವರ ಅಪ್ಪನಿಗೆ ಗೊತ್ತಾಗಿ ಕೊನೆಗೂ ಒಮ್ಮೆ ಒಂದು ಸುಂದರವಾದ ಹುಡುಗಿ ಜೊತೆ ಮದುವೆನೂ ಮಾಡಿದರು. ಯಾಕಂದರೆ ಉದ್ಯೋಗ, ಒಂದು ಸ್ವಂತ ಉದ್ಯೋಗಿಯ ಮಗ ಆತ. ಸ್ವಂತ ಉದ್ಯೋಗ, ನೇಕಾರಿಕೆ, ದೊಡ್ಡ ಅಂಗಡಿ ಇಟ್ಕೊಂಡಿದ್ದ. ತೀರ್ಕೊಂಡ್ಬಿಟ್ಟ. ಅವರ ಅಪ್ಪನ ಜೊತೆ ಹೀಗೆ ಅವನು ತೀರ್ಕೊಂಡಾದ ಮೇಲೆ ಮತ್ತೆ ಒಂದೆರಡು ತಿಂಗಳು ಬಿಟ್ಟು ಅವನ ಕೂಡ ಹೋದಾಗ, ಗುರುಗಳು ಏನು ಮಾಡಿದ್ರಿ? ಗುಳಿಗೆ, ಹಾಂ, ಅವು ಗುಳಿಗೆ ತೊಗೊಂಡು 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 ಅವನ ಆರೋಗ್ಯ ಪೂರ್ಣ ಬದ್ನಾಮಾತ್ರಿ ಗುರುಜಿ, ಅನೇಕ ರೋಗಗಳಿಗೆ ತುತ್ತಾಗಿಬಿಟ್ಟ. ಹ್ಞೂ ಹೇಗಿದೆ? ಹಗಲು ಕಂಡ ಬಾವಿಯೊಳಗೆ ಇರುಳು ಬೀಳ್ತಾರಂತ, ಇರುಳಿನೊಳಗೆ ಬೀಳ್ತಾರಂತ, ರಾತ್ರಿ ಬೀಳ್ತಾರಂತ. ಎಲ್ಲರ ಪರಿಸ್ಥಿತಿ ಹಾಗಾಗಿದೆ. ಇಂಥ ಹುಡುಗರಿಗೆ ಯಾರು ಬುದ್ಧಿ ಹೇಳೋದು? ಇಡೀ ಜಗತ್ತೇ, ಇಡೀ ಜಗತ್ತಿನ ಗಂಡಸರ ಇಂಥ ಗುಳಿಗೆಗಳ ಹಿಂದೆ ಬಿದ್ದಾಗ ಅವರ ಸೈಕಾಲಜಿ ಗೊತ್ತು ನನಗೆ. ಅದೊಂದು ಯುದ್ಧ ಅಂತ ತಿಳ್ಕೊತಾರೆ. ಲೈಂಗಿಕತೆ ಅಂದರೆ ಒಂದು ಯುದ್ಧ ಅಂತ ತಿಳ್ಕೊತಾರೆ. ಆ ಯುದ್ಧದಲ್ಲಿ ಗೆದಿಬೇಕು ಅಂತ ಹೋಗ್ತಾರೆ. ದೊಡ್ಡ ತಪ್ಪು ಕಲ್ಪನೆ. ಇದಕ್ಕೆಲ್ಲ ಕಾರಣ ಯೂಟ್ಯೂಬ್ಗಳು. ಹೆಂಡತಿಯನ್ನು ಪ್ರೀತಿ ಮಾಡಬೇಕಪ್ಪ ಅಂದ್ರೆ ಎರಡು ಮೂರು ತಾಸುಗಳವರೆಗೂ ರತಿಕ್ರೀಡೆಯಲ್ಲಿ ತೊಡಗಿದ್ರೆ ಮಹಾಶೂರ ಅಂತಕ್ಕಂಥ ಒಂದು ಇನ್ನೂ ಭಾವನೆ ಎಲ್ಲರ ಮನಸ್ಸಿನೊಳಗೆ ತುಂಬಿಬಿಟ್ಟದು. ಸ್ತ್ರೀಯರ ಆ ಅಂಗ ಈ ಹುಡುಗ ಹುಡುಗಿಯರ ತಲೆಯೊಳಗೆ ಏನದಪ್ಪ ಅಂದ್ರೆ, ಲೈಂಗಿಕ ಕ್ರಿಯೆ ಅನ್ನೋದು ಖಾರ ಕೊಟ್ಟು ಮಷೀನ್ ಅನ್ರಿ. ಹ್ಞೂ ಹೌದು, ನಾ ಹೇಳ್ತೀನಿ ಕರೆ, ಮನಸ್ಸು ತುಂಬ ಹೇಳ್ತೀನಿ. ನನಗೆ ಬುದ್ಧಿ ಹೇಳೋ ತಾಕತ್ತದ, ಯಾಕಂದ್ರೆ ನನಗೆ ಜಾಗೃತ ಭಾವದ ಅವೇರ್ನೆಸ್ ಅದ. ನಾನೊಬ್ಬ ಇದ್ರೆ ಏನು ಮಾಡೋದು? ನಾನೊಬ್ಬ ಇದ್ರೆ ನಾವೊಬ್ಬ ಹುಚ್ಚ. ಇಂಥ ವಿಚಾರ ಮಾಡೋರ ಹುಚ್ಚರು. ಈಗ ಇದೆಲ್ಲ ಕೆಟ್ಟ ಅನ್ಕೊಳ್ಳೋರ ಹುಚ್ಚರು. ಜಗತ್ತೇ ಅದರ ಹಿಂದೆ ಬೆನ್ ಬೆನ್ನು ಬೆನ್ನು ಬಿದ್ದತಿ. ಇವತ್ತು ಲೈಂಗಿಕತೆ ಅನ್ನೋದು ಒಂದು ದೊಡ್ಡ ವ್ಯಾಪಾರ ಆಗ್ಯದ, ದೊಡ್ಡ ಉದ್ದಿಮೆ ಆಗ್ಯದ. ಜಗತ್ತು ಈ ಹೊಟ್ಟೆ ಹಸಿವಿಗಿಂತ ಲೈಂಗಿಕ ಹಸಿವಿನೊಳಗೆ ಬಳಲ್ತಾ ಇದೆ. ತಪ್ಪು ಅನಿಸಿದರೂ ಕೂಡ ಅದರ ಆಚೆ ಬರಲಿಕ್ಕೆ ಯಾರಿಗೂ ಆಗ್ತಾ ಇಲ್ಲ. ಇದಕ್ಕೆ ಕಾರಣ ಈ ಮಾಧ್ಯಮ, ಯೂಟ್ಯೂಬ್, ಫೇಸ್ಬುಕ್, ಟ್ವಿಟ್ಟರ್ ಸಾರಾ ಸಗಟಾಗಿರಿ. ಇದನ್ನು ಯಾರು ತಡಿಬೇಕು? ಎಲ್ಲಿವರೆಗೂ ನಾವು ಕೆಟ್ಟು ಬಿಟ್ಟಿವಪ್ಪ ಅಂತಂದ್ರೆ ಹೆಣ್ಮಕ್ಳು ಸಹಿತ ಸೀರೆ ಬಿಚ್ಚಿ ತೋರಿಸ್ಕೊಂತ ಕೊಡ್ತಾರೆ ಲೈಕ್ ಸಲುವಾಗಿ. ಲೈಕ್ ಆ್ಯಂಡ್ ಶೇರ್ ಅಂಥೇಳಿ ಸುಮ್ಮನೆ ಎದೆ ತೋರಿಸೋದು. ಪೂರ ಎಲ್ಲಿ ಮಟ್ಟ ಸೀರೆ ಬಿಚ್ಚತಪ್ಪ ತಮ್ಮ ಗುಪ್ತಾಂಗಗಳನ್ನು ಸಹಿತ ತೆರೆದು ತೋರಿಸ್ತಕ್ಕಂಥ ಕಾಲದೊಳಗೆ ನಾವು ಅದೇವಿ. ಕಾಲಘಟ್ಟದೊಳಗೆ ಯಾರಿಗೂ ಮುಜುಗರ ಅನಿಸೋದಿಲ್ಲ. ಮತ್ತು ಮಂದಿ ಲಕ್ಷಗಟ್ಟಲೆ ಲೈಕ್ ಕೊಡ್ತಾರೆ. ಅದಕ್ಕೆ ಏನು ಮಾಡೋದು? ನಮಗೆ ತಪ್ಪು ಅನಿಸೋದೇ ಇಲ್ಲ. ಮಾಡುವವರಿಗೂ ತಪ್ಪು ಅನಿಸಬಾರ್ದಾದಾಗ ನೋಡುವವರಿಗೆ ಏನು ತಪ್ಪು ಅನ್ನಿಸ್ತದ? ಯಾರಿಗೆ ಯಾರಲ್ಲಿ ಬುದ್ಧಿ ಹೇಳೋದು? ಯಾರಿಗೆ ಯಾರು ಬುದ್ಧಿ ಹೇಳೋದು? ಎಲ್ಲರೂ ಅಪರಾಧಿಗಳೇ ಅದೀವಿ, ಲೈಂಗಿಕ ಅಪರಾಧಿಗಳು. ಯಾವುದು ನೈತಿಕತೆ? ಇದಕ್ಕೆ ನೈತಿಕತೆ ಅನ್ಬೇಕಾ ಬೇಡವಾ? ಏನು ಮಾಡೋದು? ಏನು ಮಾಡೋದು? ಒಂದು ಅಸಹಾಯಕ ನಿಟ್ಟುಸಿರು ಬರ್ತದ. ಜಗತ್ತಿನ ಓಗನ ಆಗಿರುವಾಗ ನಾ ಎಷ್ಟು ಮರಿಗರೆ ಏನು ಮಾಡೋದು? ನಾನೊಬ್ಬ ವಿಚಾರವಾದಿ ಇದ್ದೀನಿ, ಸ್ವಲ್ಪ ಆಧ್ಯಾತ್ಮಿಕ ಹಾದಿಯೊಳಗಿರೋದ್ರಿಂದ ಇದು ತಪ್ಪು ಅನ್ನಿಸ್ತದ, ತಪ್ಪು ಅನ್ನಿಸ್ತದ ನನಗೆ. ಆದರೆ ಆ ತಪ್ಪು ಒಪ್ಕೊಳ್ತಕ್ಕಂಥ, ತಪ್ಪು ತಪ್ಪಂತ ಒಪ್ಕೊಳ್ತಕ್ಕಂಥ ಮಾನಸಿಕ ಸ್ಥಿತಿ ಯಾರೂ ಇಲ್ಲರಿ, ಯಾರೂ ಇಲ್ಲ. ಜಗತ್ತಿನ ನೈಂಟಿ ನೈನ್ ಪರ್ಸೆಂಟೇಜ್ ಮಂದಿ ಈ ಕೆಲಸ ಮಾಡ್ತದೆ. ಲೈಂಗಿಕ ಹಪಾಪಿತದೊಳಗೆ ಇವರ ಶೌರ್ಯ ಏನಪ್ಪ ಅಂದ್ರೆ ಲೈಂಗಿಕತೆಯೊಳಗೆ ತೋರಿಸೋದಿದು. ಇವತ್ತು ಇವ್ರು ಹಾಳಾಗಿ ಹೋಗ್ತಾರೆ, ಆದರೆ ಗುಳಿಗೆ, ವಯಾಗ್ರ ಗುಳಿಗೆ ಮಾರೋರು ಉದ್ಧಾರ ಆಗ್ಯಾರ. ಲೈಂಗಿಕ ಆಟಗಳನ್ನು ತಯಾರು ಮಾಡ್ತಕ್ಕಂಥ ಚೀನಾ ಉದ್ಧಾರ ಆಗ್ಯದ. ಜಗತ್ತಿನ ಬೃಹತ್ ಬೃಹತ್ ಉದ್ಯಮ ಲೈಂಗಿಕ ಉದ್ಯಮ. ಬೆಕ್ಕಿನ ಕೊರಳಿಗೆ ಗಂಟೆ ಕಟ್ಟೋರು ಯಾರು? ಯಾರಿಗೆ ಯಾರು ಬುದ್ಧಿ ಹೇಳಬೇಕು? ದಿನ ಇಪ್ಪತ್ತು ಪ್ಯಾಕ್ ಸಿಗರೇಟ್ ಸೇದು ತಂದೆ ಎರಡು ಸಿಗರೇಟ್ ಸೇದು ಮಗನಿಗೆ ಬುದ್ಧಿ ಹೇಳೋ ತಾಕತ್ತೇನದ? ಹಂಗೆ ಇವತ್ತಿನ ಎಲ್ಲ ವಯಸ್ಸಾದ ತಂದೆ ತಾಯಿಯರು ಕೂಡ ಈ ವಯಾಗ್ರಗಳ ಹಿಂದೆ ಬಿದ್ದಿರುವಾಗ ನಮಗೇನಿದೆ ಹೇಳೋ ಅಧಿಕಾರ? ಕಾಲಾಯ ತಸ್ಮೈ ನಮಃ ಅನ್ನುವುದದ, ಒಂದು ವಿಷಾದದ ನಗು ಬೀರುದದ, ಸುಮ್ಮನೆ ಕೂಡುದದ, ಸುಮ್ಮನೆ ಕೂಡುದದ. ಆದ್ರೆ ಇನ್ನೂ ಕೆಟ್ಟ ಅಂತಂದ್ರೆ ಈ ಫೇಸ್ಬುಕ್, ಯೂಟ್ಯೂಬ್ನ ಆಟೋಟೋಪಕ್ಕೆ ಆಟೋಟೋಪಕ್ಕೆ ಮುಗುದಾನ ಹಾಕೋರು ಯಾರು? ಸರ್ಕಾರದ ಪಾಲದ. ಇದನ್ನು ಮುಚ್ಚಿಟ್ಟಷ್ಟು ಅದು ಹೆಚ್ಚು ಇದು ಇಳ್ತೈತಿ, ಮತ್ತು ಬಿಚ್ಚಿಟ್ಟಷ್ಟು ಮತ್ತೆ ಇದು ಕೆಡ್ತದೆ. ಮುಚ್ಚಿಡ್ಲಿಕ್ಕೂ ಆಗೋದಿಲ್ಲ, ಬಿಚ್ಚಿಡ್ಲಿಕ್ಕೂ ಆಗೋದಿಲ್ಲ. ಒಂದು ಕಡೆ ಇಂಥದನ್ನು ಅಲೋ ಮಾಡ್ತದ, ಮತ್ತೊಂದು ಕಡೆ ಯುವಕರ ಚಾರಿತ್ರ್ಯ ಉಳಿಸ್ಕೋರಿ ಅಂತಕೊಂಡು ಬಂಬಡ ಬಡಾಯಿಸ್ತದ. ಸಿಗರೇಟ್ ಸೇವನೆ ಆರೋಗ್ಯಕ್ಕೆ ಹಾನಿಕರ ಅಂತ ದೊಡ್ಡ ದೊಡ್ಡ ಬೋರ್ಡ್ ಹಾಕಿ ಕೋಟಿಗಟ್ಟಲೆ ಖರ್ಚು ಮಾಡ್ತದೆ ಸರ್ಕಾರ. ಆದರೂ ಸಿಗರೇಟ್ ಫ್ಯಾಕ್ಟ್ರಿಗಳನ್ನು ಮುಚ್ಚೋದಿಲ್ಲ, ತಂಬಾಕು ಪ್ರಾಡಕ್ಟನ್ನು ಮುಚ್ಚೋದಿಲ್ಲ. ಏಡ್ಸನ್ನು ತಡೆಗಟ್ಟಿ, ನಿರೋಧವನ್ನು ಬಳಸಿ ಏಡ್ಸನ್ನು ತಡೆಗಟ್ಟಿ ಅಂತ ಕೋಟಿಗಟ್ಟಲೆ ಬೋರ್ಡ್ಗಳನ್ನು ಹಾಕ್ತಕ್ಕಂಥ ಸರ್ಕಾರ ವೇಶ್ಯಾವಾಟಿಕೆಗಳನ್ನು ತಡಲಿಕ್ಕೆ ಆಗೋದಿಲ್ಲ.
ಸಮಾಜದಲ್ಲಿ ಆಗತಕ್ಕಂಥ ಅನೇಕ ಅನೈತಿಕ ಬ್ಲಂಡರ್ಸ್ ಎಲ್ಲ ಕುಡಿತದಿಂದ ಆಗ್ತದೆ. ಮನೆ ಮೂರಾ ಬಟ್ಟೆ ಆಗ್ಯಾವ, ಆದರೆ ಸರ್ಕಾರ ಮದ್ಯ ಮಾರಾಟವನ್ನು ನಿಲ್ಲಿಸೋದಿಲ್ಲ. ಯಾಕಂದರೆ ಅದೇ ಅವರಿಗೆ ರೆವೆನ್ಯೂ ತಂದು ಕೊಡೋದು. ಒಂದು ಕಡೆ ಸಮಾಧಾನ ಮಾಡ್ತದೆ, ಒಂದು ಕಡೆ ಚೂಟ್ತದ. ಒಂದು ಕಡೆ ಸಮಾಧಾನ ಮಾಡ್ತದ, ಒಂದು ಕಡೆ ಚೂಟ್ತದ. ಇಂಥ ಹಿತ್ಲಾಂಡಿತನ ಬೇಕಾ? ಇನ್ನು ಇಂಥವೆಲ್ಲ ನಾ ಮಾತಾಡಕತ್ತೀನಲ್ಲ, ನಿಮಗೆ ಇದು ಇಡಿಸೋದಿಲ್ಲ. ಯಾಕಂದರೆ ನೀವು ಅವರೇ ಇದ್ದೀರಿ. ಇದನ್ನು ಕೇಳ್ತಕ್ಕಂಥ, ಇದನ್ನು ಓದ್ ನೋಡ್ತಕ್ಕಂಥ ಶ್ರೋತೃಗಳು, ನೋಡುಗರು ಏನು ಅದಿರಲಿ ನೀವು ನೈಂಟಿ ಪರ್ಸೆಂಟು ಹಂಗೆ ಇದ್ದೀರಿ. ಮತ್ತು ಗುರುಗಳ ಅವ ತಂದೆ ಅನ್ನಲ್ಲ, ನೈತಿಕ ಪೊಲೀಸಿಗರಿಗೆ ಬಿಡ್ರಿ ಅಂತ ತಿಳ್ಕೊಂಡು ಅದಕ್ಕೆ ನೀವು ಅಂತೀರಿ ನನಗೆ, ಗುರುಗಳ ಇಂಥವೆಲ್ಲ ಭಾಳ ತಲೆ ಹಚ್ಕೋಬಾರ್ದು, ಸುಮ್ಮನೆ ಊರು ಚಿಂತೆ ಮಾಡಿ ಗೌಡ ಸ್ವರ್ಗಿಂದಂತ ಹಾಂ ಯಾಕ್ರಿ ಇದನ್ನೆಲ್ಲ ಚಿಂತೆ ಮಾಡ್ತೀರಿ ಗುರುಗಳ, ಚಿಂತೆ ಮಾಡಿ ಯಾಕೆ ಸ್ವರ್ಗತ್ತೀರಿ ಅಂತ ನನಗೆ ಕಾಮೆಂಟ್ ಬಾಕ್ಸ್ನಾಗ ಹಾಕಿದರು ಹಾಕಿದರೆ ನೀವು. <laughs> ಶಿವ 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 ಹೀಗೆ ಹೋಗುದ್ರಿ. ಇನ್ನೂ ಏನೇನು ನೋಡಬೇಕಾಗಿದೆಯೋ, ಇನ್ನೂ ಏನೇನು ನೋಡಬೇಕಾಗಿದೆಯೋ. ಶಿವ ಶಿವ.